ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ತುಂಬ ಜನ ಕೇಳ್ತಾ ಇದ್ರಿ, ಮತ್ತೆ ಹೊಸ್ದಾಗಿ ಕಾಲ್ ಮಾಡ್ತಾರಾ, ಮತ್ತೆ ಕೆ ಎಸ್ ಆರ್ ಟಿ ಸಿಯಿಂದ ಹೊಸ್ದಾಗಿ ಅಪ್ಲಿಕೇಶನ್ ಬಿಡ್ತಾರಾ, ಮತ್ತೆ ಹೊಸ್ದಾಗಿ ಅಪ್ಲಿಕೇಶನ್ ಹಾಕಬೇಕು ಅಂತ ಕೇಳ್ತಾ ಇದ್ರಿ ಸ್ನೇಹಿತರೆ. ನೋಡಿ, ಯಾವುದೇ ಕಾರಣಕ್ಕೂ ಸದ್ಯಕ್ಕೆ ಯಾವುದೇ ರೀತಿಯಂಥ ಹೊಸ ಮಾಹಿತಿ ಇಲ್ಲ ಸ್ನೇಹಿತರೆ. ತುಂಬ ಜನ ಹೇಳ್ತಾರೆ ಅಂತ ಯಾರ ಮಾತನ್ನು ಕೇಳೋಕೆ ಹೋಗಬೇಡಿ. ಇದೇ ರೀತಿ ನಾನು ನೀವು ಲಾಸ್ಟ್ ಟೈಮಲ್ಲಿ ನಾನು ಹೇಳಿದ್ದೆ, ನಲವತ್ತ್ಮೂರು ನಲವತ್ತ್ನಾಲ್ಕು ಅಂತ ನೀವು ತಲೆ ಇಟ್ಕೊಬೇಡಿ, ನಲವತ್ತೈದರ ಮೇಲ್ಗಡೆ ಟ್ರೈ ಮಾಡಿ, ಇಲ್ಲ ನಮ್ಮದು ಕೆಟಗರಿ ಬರುತ್ತೆ ಮೂವತ್ತೆಂಟು ಮೂವತ್ತೊಂಬತ್ತೆಲ್ಲ ಆಗ್ಬಿಡುತ್ತೆ ಅಂತ ಅಂದ್ಕೊಂಡಿದ್ರು. ನಾನು ಹಳೆ ವಿಡಿಯೋ ತೆಗೆದು ನೋಡಿ ಸ್ನೇಹಿತರೆ, ನಾನು ಮುಂಚೆನೇ ಹೇಳಿದ್ದೆ, ಯಾವುದೇ ಕಾರಣಕ್ಕೂ ನಿಮಗೆ ನಲವತ್ತೈದು ನಲವತ್ತಾರು ಬೇಕೇ ಬೇಕು, ನಲವತ್ತೆರಡು ನಲವತ್ತ್ಮೂರು ಡೌಟೆ ಅಂತಲೇ ಹೇಳಿದ್ದೆ. ಅದೇ ರೀತಿ ನಿಮಗೆ ನೋಡಿ, ಈಗ ನಲವತ್ತ್ಮೂರುವರೆಗೆ ಕೆಟಗರಿ ಮೇಲೆ ಎಸ್ ಸಿ ಕೆಟಗರಿ ಆ ಥರ ಎಲ್ಲ ನಿಲ್ಲಿಸಿದ್ದಾರೆ ಸ್ನೇಹಿತರೆ. ದಯವಿಟ್ಟು ನೋಡಿ, ಯಾವುದೇ ತರಹದ ಒಂದು ತಪ್ಪು ಕಲ್ಪನೆ ಯಾರ್ದೋ ಮಾತು ಕೇಳ್ಕೊಂಡು ನೀವು ತಲೆಗೆ ಹಾಕೊಂಬಿಡಿ, ಸಾಕು ನಲವತ್ತು ನಲವತ್ತೆರಡು ಸಾಕು ಅಂತ ಅಂದ್ಕೊಂಡು ಹೋದರೆ ಖಂಡಿತ ಆಗಲ್ಲ. ಯಾವತ್ತು ನಲವತ್ತೈದು ಮೇಲ್ದಯಕ್ಕೆ ನೀವು ಟ್ರೈ ಮಾಡಬೇಕು ಸ್ನೇಹಿತರೆ. ಅದೊಂದು ವಿಚಾರ. ಈಗ ಮತ್ತೆ ಕೇಳ್ತಾ ಇದ್ರೆ ತುಂಬ ಜನ ಹೊಸ್ದಾಗಿ ಅಪ್ಲಿಕೇಶನ್ ಕಾಲ್ ಮಾಡ್ತಾರೆ, ಹೊಸ್ದಾಗಿ ಕರೀತಾರೆ ಅಂತ. ಯಾವುದೇ ರೀತಿ ಹೊಸ ಅಪ್ಲಿಕೇಶನ್ ಇಲ್ಲ ಸದ್ಯಕ್ಕಿಲ್ಲ ಸ್ನೇಹಿತರೆ. ಇರೋದನ್ನೇ ತಗೊಂತ ಇಲ್ಲ. ನೋಡಿ, ಎಷ್ಟೆಷ್ಟು ಕ ಪೋಸ್ಟ್ನ ಕರೆದಿದ್ರು, ಆದರೆ ನೋಡಿ ವಾಯುವ್ಯದಲ್ಲಿ ಏನಾಯಿತು, ತುಂಬ ಅನ್ಯಾಯ ಆಯಿತು ಪಾಪ. ಈಗ ಐನೂರು ಜನ ಬೇಕು ಅಂತ ಕರೆದಿರ್ತಾರೆ, ತಗೊಳ್ಳೋದು ಮುನ್ನೂರು ಜನ. ಸಾವಿರ ಜನ ಬೇಕು ಅಂತ ಕರೆದಿರ್ತಾರೆ, ಅವರು ಪಾಪ ಏನು ಕರೆದ್ರಲ್ಲ ಪೋಸ್ಟ್ ಇದಾವಲ್ಲ ಅಂದ್ಬಿಟ್ಟು ಹೋಗಿ ಟ್ರ್ಯಾಕ್ ಟ್ರೈನಿಂಗ್ ತಗೊಂಡು, ನಾನು ನೋಡಿದ ಮಟ್ಟ ನನಗೆ ಕಣ್ಣಿಗೆ ಕಂಡಿದ್ದು ಹಾಸನ್ಗೆ, ನಾನು ಅಲ್ಲಿರುವಾಗಲೇ ಹಾಸನ್ಗೆ ತುಂಬ ಜನ ಬಂದು ಪಾಪ ಟ್ರ್ಯಾಕ್ ಟ್ರೈನಿಂಗ್ ತಗೊಂಡು ವಾರಗಟ್ಟಲೆ ತಿಂಗ್ಳುಗಟ್ಟಲೆ ಅಲ್ಲಿ ಉಳ್ಕೊಂಡು ಟ್ರೈನಿಂಗ್ ತಗೊಂಡು ಕಷ್ಟಪಟ್ಟು ಊಟ ತಿಂಡಿಗೆಲ್ಲ ದುಡ್ಡು ಖರ್ಚು ಮಾಡಿಕೊಂಡು ತುಂಬ ದೂರದಿಂದ ಬಂದು ಮನೆ ಸಂಸಾರ ಎಲ್ಲ ಬಿಟ್ಟು ಬಂದು ಅಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ದಕ್ಕೆ ಇವತ್ತು ಏನು ಪ್ರತಿಫಲ ಕೊಟ್ಟರು ಇವತ್ತು ಸರ್ಕಾರ, ಏನು ಪ್ರತಿಫಲ ಸಿಕ್ತು ಇವತ್ತು? ಅಷ್ಟೆಲ್ಲ ಕಷ್ಟಪಟ್ಟು ಎಲ್ಲೋ ಇದ್ದು ಯಾವ ಊರಿಂದ ಯಾವುದೋ ಊರಿಗೆ ಬಂದು ಡ್ರೈವಿಂಗ್ ಕ್ಲಾಸಲ್ಲೆಲ್ಲ ಟ್ರೈನಿಂಗ್ ತಗೊಂಡು ಅಷ್ಟೆಲ್ಲ ಮಾಡಿದ್ದಕ್ಕೆ ಹೆಂಗೆ ಅಂದರೆ ಅದು ಹೇಳೋಕ್ಕೂ ಕೂಡ ಬೇಜಾರಾಗುತ್ತೆ ಸ್ನೇಹಿತರೆ. ಅಷ್ಟೆಲ್ಲ ಕಷ್ಟಪಟ್ಟಿದ್ದಕ್ಕೆ ಐನೂರು ಜನ ತಗೊಳ್ಳೋಕ್ಕೆ ಮುನ್ನೂರು ಜನ, ಮುನ್ನೂರು ಜನ ತಗೊಳ್ಳೋಕ್ಕೆ ನೂರೈವತ್ತು ಜನ, ಇನ್ನು ಬರೀ ಡ್ರೈವರ್ ಅಂತೂ ಇನ್ನೂ ಕರೆದೇ ಇಲ್ಲ, ಅವರನ್ನು ತಗೊಂಡೂ ಇಲ್ಲ, ಕರಿತಾನೂ ಇಲ್ಲ. ಇನ್ನು ಹೊಸ ಅಪ್ಲಿಕೇಶನ್ ಅಂತೂ ಕನಸು ಬಿಡಿ ಸ್ನೇಹಿತರೆ. ನೋಡಿ, ಈಗ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಡ್ರೈವರ್ಗಳನ್ನ ತಗೋತಿರೋದ್ರಿಂದ ಆಲ್ಮೋಸ್ಟು ಸದ್ಯಕ್ಕೆ ಯಾವುದೇ ರೀತಿ ಪೋಸ್ಟು ಕರೆಯಲ್ಲ ಸ್ನೇಹಿತರೆ. ಇನ್ನು ಕಟ್ ಆಫ್ ಲಿಸ್ಟು ಅವೆಲ್ಲ ಹೇಳೋಕ್ಕೆ ಹೋಗಲ್ಲ ನಾನು, ಆಲ್ಮೋಸ್ಟ್ ಎಲ್ಲ ಗೊತ್ತಿದೆ, ನೀವು ನೋಡಿರ್ತೀರ.
ಈಗ ನಿಮಗೆ ಡ್ಯೂಟಿ ಆರ್ಡ್ರ್ ಬಂದಿರುತ್ತೆ. ಯಾರ್ಯಾರು ಹೊಡೆದು ಪಾಸಾಗಿ ನಿಮಗೆ ಡ್ಯೂಟಿ ಆರ್ಡ್ರ್ ಬಂದಿದೆಯೋ ತುಂಬ ಖುಷಿ. ಆಲ್ಮೋಸ್ಟ್ ಅವತ್ತೇ ಹೇಳ್ದಂಗೆ ನಿಮಗೆ ರಾಮನಗರ, ಪುತ್ತೂರು, ಮಂಗಳೂರು ಆ ಕಡೆನೇ ತಗೊಳ್ಳೋದು, ಚಾಮರಾಜನಗರ. ಸದ್ಯಕ್ಕೆ ನಮ್ಮ ನಿಮ್ಗೆ ಎಲ್ಲಿ ಬೇಕಲ್ಲಂತೂ ಕೊಡೋಲ್ಲ ಡ್ಯೂಟಿನ. ಫಸ್ಟು ನೀವು ಅಲ್ಲಿ ಹೋಗಿ ನಿಯತ್ತಾಗಿ ಅಂದರೆ ಎಷ್ಟು ಶ್ರದ್ಧೆಯಿಂದ ಡ್ಯೂಟಿ ಮಾಡಬೇಕು ಅಂದರೆ ಸ್ನೇಹಿತರೆ, ದಯವಿಟ್ಟು ರೀಮಾರ್ಕ್ ಮಾಡ್ಕೊಂಬಿಡಿ. ರೀಮಾರ್ಕ್ ಮಾಡ್ಕೊಂಡ್ರೋ ನಿಮಗೆ ಅಪಾಯಿಂಟ್ ಅಂತೂ ಆಗಲ್ಲ ಸ್ನೇಹಿತರೆ. ಈಗ ಸರ್ಕಾರದಿಂದ ಅಂದರೆ K S R T C ಕಡೆಯಿಂದನೇ ನಿಮ್ಮನ್ನು ಸದ್ಯಕ್ಕೆ ತಾತ್ಕಾಲಿಕ ತಗೋತಾರೆ. ಅಲ್ಲಿ ನೀವು ನೀಟಾಗಿದ್ದರೆ, ಯಾವುದೇ ಒಂದು ರೀಮಾರ್ಕ್ ಆಗಿಲ್ಲ ಅಂದರೆ ನಿಮಗೆ ಮುಂದೆ ಅನುಕೂಲ. ಏನಾದ್ರು ರೀಮಾರ್ಕ್ ಆದರೆ ಮುಂದೆ ಫ್ಯೂಚರ್ ತುಂಬ ಕಷ್ಟ ಆಗುತ್ತೆ. ನೋಡಿ, ಯೋಚನೆ ಮಾಡಿ ಸ್ನೇಹಿತರೆ. ಈ ಕೆ ಎಸ್ ಆರ್ ಟಿ ಸಿಗೆ ಬರಬೇಕು ಅಂತ ಎಷ್ಟೋ ಕನಸು ಕಟ್ಕೊಂಡು ಟ್ರೈನಿಂಗ್ ತಗೊಂಡು ತಿಂಗ್ಳಾನ್ಗಟ್ಲೆ ಊರು ಬಿಟ್ಟು ಬಂದು ಊಟ ತಿಂಡಿ ಹೋಟ್ಲಲ್ಲಿ ತಿನ್ಕೊಂಡು ತುಂಬ ಕಷ್ಟಪಟ್ಟಿದ್ದೀರ. ಆ ಕಷ್ಟಕ್ಕೆ ಒಂದು ಪ್ರತಿಫಲ ಸಿಗ್ತಾರ ನನಗೂ ಬೇಜಾರಿದೆ. ಆದಷ್ಟು ಬೇಗ ನಿಮ್ಮ ಕನಸನ್ನು ಈ ಈಡೇರಲಿ ಸ್ನೇಹಿತರೆ. ಹಾಗೆಯೇ ಬಟ್ ಅಂದರೆ ನೀವು ಅದ್ರ ಮೇಲೆ ಡಿಪೆಂಡ್ ಆಗಬೇಡಿ. ಯಾವುದೇ ಕಾರಣಕ್ಕೂ ಕೆ ಎಸ್ ಆರ್ ಟಿ ಸಿಗೆ ಹೋಗಬೇಕು ಅಂತ ಕನಸು ಕಟ್ಕೊಂಡು ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೊಂಡು ಕೂತ್ಕೋಬೇಡಿ. ಅಲ್ಲಿ ಆಗೋವರೆಗೂ ಬೇರೆ ಕಡೆ ಮಾಡ್ತಾರೆ ಸ್ನೇಹಿತರೆ. ಆಗುತ್ತೋ ಬಿಡುತ್ತೋ, ಸುಮ್ಮನೆ ಏನೋ ಒಂದು ಹೋಗಿದ್ದೀನಿ, ಹೊಡೆದಿದ್ದೀನಿ ಗಾಡಿನ ಅಷ್ಟೇ, ಆಗುತ್ತೋ ಬಿಡುತ್ತೋ ಅದು ಬೇರೆ ಪ್ರಶ್ನೆ. ತುಂಬ ಅಡಿಕ್ಟ್ ಆಗೋಕ್ಕೋಗ್ಬೇಡಿ. ಏಕೆಂದರೆ ನಾನು ಕೂಡ ಇಷ್ಟು ದಿನ ವೆಯ್ಟ್ ಮಾಡಿ ಬೇಜಾರಾಗಿ ಬಿಟ್ಬಿಟ್ಟಿದ್ದೀನಿ. ಹಾಗಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ದಯವಿಟ್ಟು ಯಾವತ್ತೂ ಅಷ್ಟೇ ಕೆಟ್ ಕೆಟಗರಿ ಅವೆಲ್ಲ ಏನು ಬೇಡ. ನಿಮ್ಮ ಮೈಂಡ್ ಏನು, ನಾನೊಬ್ಬ ಡ್ರೈವರು ನಲವತ್ತೈದರ ಮೇಲೆ ತೆಗಿಬೇಕು ಮಾರ್ಕ್ಸ್ ಅಷ್ಟೇ. ನೀವು ನಲವತ್ತೆರಡು ಸಾಕು, ನಾನು ಎಸ್ ಸಿ ಕೆಟಗರಿ ಬರುತ್ತೆ ನನಗೆ ಮೂವತ್ತೆಂಟು ಸಾಕು ಅಂತ ಹೋದರೆ ಯಾವುದೇ ಕಾರಣಕ್ಕೂ ನಿಮ್ದು ಆಗಲ್ಲ. ಓಕೆನಾ ಸ್ನೇಹಿತರೆ, ಎಲ್ರಿಗೂ ಒಳ್ಳೇದಾಗಲಿ. ಡ್ಯೂಟಿ ಆರ್ಡರ್ ಬಂದಿರೋ ದಯವಿಟ್ಟು ಒಳ್ಳೆ ಡ್ಯೂಟಿ ಮಾಡಿ, ರಿಮಾರ್ಕ್ ಮಾಡ್ಕೋಬೇಡಿ ಸ್ನೇಹಿತರೆ.